Hi friends, welcome to Veg Kitchen. ನಾನು ನಿಮ್ಮೆಲ್ಲರ ಪ್ರೀತಿಯ ಜಯಶ್ರೀ. ಇವತ್ತು ನಾನು ಡೊಣ್ಣಮೆನಸಿನಕಾಯಿ ಪಲ್ಯ ಮಾಡ್ತಾಯಿದ್ದೀನಿ, ಸಣ್ಣದಾಗಿ ಕಟ್ ಮಾಡಿ. ಈಗ ನೋಡಿ, ಅದನ್ನು ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಳ್ಬೇಕು. ಹಾಗೆ ಒಂದು ಈರುಳ್ಳಿ, ಒಂದು ಟೊಮೆಟೊ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಹಾಗೆ ಸ್ವಲ್ಪ ಶೇಂಗಾ ಪೌಡರು. ಈಗ ಎಣ್ಣೆ ಕಾಯಲಿಕ್ಕಿಟ್ಟು ಸಾಸಿವೆ, ಜೀರಿಗೆ ಹಾಕಿ ಈರುಳ್ಳಿಯನ್ನು ಹಾಕಿ ಫ್ರೈ ಮಾಡ್ಕೊಳ್ಳೋಣ. ಯಾರೆಲ್ಲ ಹೊಸದಾಗಿ ನನ್ನ ಚಾನಲನ್ನು ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಈ ರೆಸಿಪಿ ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್ ಕೂಡ ಕೊಡಿ. ಈಗ ನೋಡಿ, ಕರಿಬೇವು ಹಾಕೋಣ. ಸ್ವಲ್ಪ ಫ್ರೈ ಆದಮೇಲೆ ಟೊಮೆಟೊ ಹಾಕಿ ರುಚಿಗೆ ತಕ್ಕಷ್ಟು ಉಪ್ಪನ್ನು, ನೀವು ಯಾವುದು ಯೂಸ್ ಮಾಡ್ತೀರೋ ಆ ಉಪ್ಪನ್ನು ಹಾಕ್ಕೊಳ್ಬೋದು. ನಾವು ಸೆಂದಾಲೋ ನಮಕನ್ನು ಯೂಸ್ ಮಾಡ್ತಾಯಿದ್ದೀವಿ, ಅದನ್ನೇ ಹಾಕಿದ್ದೀವಿ. ಅದಾದಮೇಲೆ ಸಣ್ಣದಾಗಿ ಕಟ್ ಮಾಡಿಟ್ಟಂತಹ ದೊಣ್ಣೆ ಮೆಣಸು ಅಥವಾ ಕ್ಯಾಪ್ಸಿಕಮ್ ಅಂತ ಹೇಳ್ತೀವಲ್ವ, ಅದನ್ನು ಹಾಕ್ಕೊಂಡು ಫ್ರೈ ಮಾಡ್ಕೊಳ್ಬೇಕು. ಈಗ ನೋಡಿ, ಇದು ನಾನು ಖಾರ ಹಾಕ್ತಾಯಿದ್ದೀನಲ್ವ, ಇದು ಮಸಾಲೆ ಖಾರ ಅಂತ ಹೇಳ್ತೀವಿ. ಇದು ನಮ್ಮ ಊರ ಕಡೆ ಉತ್ತರ ಕರ್ನಾಟಕದಲ್ಲಿ ಇದನ್ನು ಒಂದು ವರ್ಷ ಅಥವಾ 1.5 ವರ್ಷದಷ್ಟು ಸ್ಟೋರ್ ಮಾಡಿ ಇಟ್ಕೊಳ್ಳೋಷ್ಟು ಒಂದೇ ಸಲ ಇದನ್ನು ಮಸಾಲೆ ಖಾರ ಮಾಡಿಟ್ಕೊಳ್ತಾರೆ. ಈ ಖಾರವನ್ನು ಹಾಕಿದರೆ ನೀವು ಬೇರೆ ಯಾವುದೇ ಮಸಾಲೆ ಪೌಡರ್ಗಳನ್ನು ಹಾಕಬೇಕಂತೇನಿಲ್ಲ, ಹಾಕೋದು ಇಲ್ಲ ನಾವು ಕೂಡ. ಬರೀ ಅದು ಒಂದು ಮಸಾಲೆ ಖಾರ ಹಾಕಿ ಪಲ್ಯ, ಸಾರು ಏನೇ ಮಾಡಿ ನೀವು ತುಂಬಾ ಟೇಸ್ಟಿಯಾಗಿರುತ್ತೆ, ತುಂಬಾ ಚೆನ್ನಾಗಿರುತ್ತೆ. ಯಾಕಂದರೆ ಎಲ್ಲ ಪ್ರತಿಯೊಂದು ಮಸಾಲೆಗಳನ್ನು ಫಸ್ಟಿಗೆ ನಾವು ಅದನ್ನು ಎಣ್ಣೆಯಲ್ಲಿ ಚೆಂದ ಮಾಡಿ ಫ್ರೈ ಮಾಡಿಕೊಂಡು ಮಿಕ್ಸ್ ಮಾಡಿ ಕುಟ್ಟಿಸ್ಕೊಂಡು ಬಂದಿರ್ತೇವೆ. ಅದು 1-1.5 ವರ್ಷ ಅಷ್ಟು ಸ್ಟೋರ್ ಮಾಡಿ ಇಟ್ಕೊಳ್ತೇವೆ. ಹಾಗಾಗಿ ಅದರಲ್ಲೇ ಎಲ್ಲ ಮಸಾಲೆ ಇರೋದರಿಂದ ಬೇರೆ ಯಾವುದೇ ಮಸಾಲೆ ಪೌಡ್ರುಗಳನ್ನು ಹಾಕಬೇಕಂತೇನಿಲ್ಲ. ಈಗ ನೋಡಿ, ಸ್ವಲ್ಪ ಮೇಲೆ ಶೇಂಗಾ ಪೌಡ್ರ್ ಹಾಕಿ ಒಂದೆರಡು ನಿಮಿಷ ಸ್ವಲ್ಪ ನೀರು ಹಾಕಿ ಕುದಿಸಿದರೆ ಆಯಿತು, ಪಲ್ಯ ರೆಡಿ ಆಯಿತು. ಇದು ತುಂಬಾ ಚಪಾತಿ, ರೊಟ್ಟಿ ಯಾವುದ್ರ ಬಟ್ಟಿ ಅನ್ನದೊಟ್ಟಿಗೆ ಕೂಡ ತಿನ್ಬೋದು. ತುಂಬಾ ಟೇಸ್ಟಿಯಾಗಿರುತ್ತೆ, ತುಂಬಾ ಚೆನ್ನಾಗಿರುತ್ತೆ. Thank you for watching. ನೀವು ಒಂದ್ಸಲ ಟ್ರೈ ಮಾಡಿ ನೋಡಿ, ಚೆನ್ನಾಗಿರುತ್ತೆ.